ಅಂತೂ ಇಂತೂ ಇಡೀ ಜಗತ್ತು ಏನಾಗುತ್ತೆ ಏನಾಗುತ್ತೆ ಅಂತ ಕಾದು ಕುಳಿತಿದ್ದ ಇಡೀ ಜಗತ್ತಿನ ಆರ್ಥಿಕತೆ, ವ್ಯಾಪಾರವನ್ನು ಕಂಪ್ಲೀಟ್ ಚೇಂಜ್ ಮಾಡಬಲ್ಲ ತಾಕತ್ತನ್ನು ಹೊಂದಿರೋ ಆ ಘಟನೆ, ನಿರ್ಣಾಯಕ ಕ್ಷಣ ಬಂದಾಯಿತು. ಅಮೆರಿಕ ಅಧ್ಯಕ್ಷ Donald Trump ತಮ್ಮ ಟ್ಯಾರಿಫ್ ಅಸ್ತ್ರವನ್ನು ಜಗತ್ತಿನ ಮೇಲೆ ಪ್ರಯೋಗ ಮಾಡೇ ಬಿಟ್ಟಿದ್ದಾರೆ. ರೆಸಿಪ್ರೋಕಲ್ ಟ್ಯಾರಿಫ್ ಅನೌನ್ಸ್ ಮಾಡಿದ್ದಾರೆ. ಅಮೆರಿಕದ ಶತ್ರು ಮಿತ್ರ ಏನೂ ತಲೆ ಕೆಡಿಸ್ಕೊಳ್ಳದೆ, ಡೆಮೋಕ್ರಸಿ, ಡಿಕ್ಟೇಟರ್ಶಿಪ್ಪು, ಸುಡುಗಾಡು ಶುಂಠಿ ಏನೂ ತಲೆ ಕೆಡಿಸ್ಕೊಳ್ಳದೆ, ಈ ಹಿಂದಿನವ್ರ ಥರ ಈ ಕಂಟ್ರೀಸು ನಮಗೆ ಎಷ್ಟು ಟ್ಯಾರಿಫ್ ಹಾಕ್ತಿದ್ದಾರೆ, ವಾಪಸ್ ನಾವೆಷ್ಟು ಹಾಕಬೇಕು, ಇಷ್ಟೇ Trump ಲೆಕ್ಕಾಚಾರ. 180ಕ್ಕೂ ಅಧಿಕ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಹೇರೋ ಮೂಲಕ ಜಗತ್ತಿನ ಮೇಲೆ ವ್ಯಾಪಾರಿ ಯುದ್ಧವನ್ನು ಸಾರಿ ಜಾಗತಿಕ ಆರ್ಥಿಕತೆಯನ್ನೇ ಬುಡಮೇಲು ಮಾಡಿದ್ದಾರೆ. ಭಾರತದ ಮೇಲೂ ಕೂಡ 26% ಟ್ಯಾರಿಫ್ ಹಾಕಿದ್ದಾರೆ. Trump ಟ್ಯಾರಿಫ್ ಅನೌನ್ಸ್ ಮಾಡಿದ್ದೇ ತಡ ಜಗತ್ತಿನ ಸ್ಟಾಕ್ ಮಾರ್ಕೆಟ್ಗಳೆಲ್ಲ ದಬದಬ ಅಂತ ಉದುರೋಕೆ ಶುರುವಾಗಿವೆ. ಚೀನಾ, ಜಪಾನ್, ದಕ್ಷಿಣ ಕೊರಿಯಾ ಮಾರ್ಕೆಟ್ಗಳೆಲ್ಲ 3-3% ಬಿದ್ದು ಹೋಗಿವೆ. ಆದರೆ ಭಾರತದ ನಿಫ್ಟಿ, ಸೆನ್ಸೆಕ್ಸ್ ಮಾತ್ರ ಸ್ಟೇಬಲ್ ಆಗೇ ಇವೆ. ಕಾರಣ, ಜಗತ್ತಿಗೆ Trump ಟ್ಯಾರಿಫ್ ಬರೆಯಾದರೆ ಭಾರತಕ್ಕೆ ವರದಾನ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳಿರೋದ್ರಿಂದ. ಅದು ಹೇಗೆ Trump ಟ್ಯಾರಿಫ್ ನಮಗೂ ಅನೌನ್ಸ್ ಮಾಡಿದಾರಲ್ಲ, ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ರೆಸಿಪ್ರೋಕಲ್ ಟ್ಯಾರಿಫಲ್ಲಿ ಅಂಥದ್ದು ಏನಿದೆ? ಟ್ಯಾಕ್ಸ್ ಏರಿಕೆ ಮಾಡಿದ್ರೂ ಭಾರತಕ್ಕೆ ಇದರಿಂದ ದೊಡ್ಡ ಸಮಸ್ಯೆ ಆಗೋದಿಲ್ಲ ಅಂತ ಮಾರ್ಕೆಟ್ ಬಿಲೀವ್ ಮಾಡ್ತಿರೋದು ಯಾಕೆ? ಅಮೆರಿಕಕ್ಕೆ ಮತ್ತೆ ಸ್ವಾತಂತ್ರ್ಯ. ಏನಿದು ರೆಸಿಪ್ರೋಕಲ್ ಟ್ಯಾರಿಫ್? ಟ್ರೇಡ್ ಭಾಷೆಯಲ್ಲಿ ಯಾವುದೇ ಒಂದು ರಾಷ್ಟ್ರ ತಾನು ಆಮದು ಮಾಡಿಕೊಳ್ಳೋ ವಸ್ತುಗಳಿಗೆ ತೆರಿಗೆ ಹಾಕಿದ್ರೆ ಅದನ್ನು ಟ್ಯಾರಿಫ್ ಅಥವಾ ಸುಂಕ ಅಂತ ಕರೀತಾರೆ, ಬೇರೆ ರಾಷ್ಟ್ರಗಳ ಗೂಡ್ಸ್ ಮೇಲೆ ಹಾಕೋದನ್ನು. ಈಗ ಉದಾಹರಣೆಗೆ ಅಮೆರಿಕದ ಪ್ರಜೆಯೊಬ್ಬ ಬ್ರೆಜಿಲ್ನಲ್ಲಿ ತಯಾರಾದ ಕಾರನ್ನು ಖರೀದಿ ಮಾಡ್ತೀನಿ ಅಂದರೆ ಅಮೆರಿಕ ಆ ಕಾರ್ ಮೇಲೆ 10% ಟ್ಯಾಕ್ಸ್ ಹಾಕುತ್ತೆ. ಈ ಟ್ಯಾಕ್ಸ್ನೇ ಟ್ಯಾರಿಫ್ ಅಂತ ಹೇಳ್ಬೋದು, ಕಸ್ಟಮ್ ಡ್ಯೂಟಿ, ಇಂಪೋರ್ಟ್ ಡ್ಯೂಟಿ ಏನಾದರೂ ಹೇಳ್ಬೋದು. ಅದೇ ಒಂದು ವೇಳೆ ಅಮೆರಿಕ ತನ್ನ ಕಾರಿಗೆ ಟ್ಯಾರಿಫ್ ಹಾಕ್ತಾ ಇದೆ ಅಂತ ಹೇಳಿ ಬ್ರೆಜಿಲ್ ಕೂಡ ಅಮೆರಿಕದಲ್ಲಿ ತಯಾರಾದ ಕಾರಿಗೆ ಅವರು ಇಂಪೋರ್ಟ್ ಮಾಡ್ಬೇಕಾದ್ರೆ ಅವರು ಕೂಡ 10% ಟ್ಯಾಕ್ಸ್ ಹಾಕಿದ್ರೆ ಅದು ಬ್ರೆಜಿಲ್ ಅಮೆರಿಕ ಮೇಲೆ ಹಾಕೋ ರೆಸಿಪ್ರೋಕಲ್ ಟ್ಯಾರಿಫ್ ಆಗುತ್ತೆ. ಕನ್ನಡದಲ್ಲಿ ಬೇಕಾದರೆ ಪ್ರತಿ ಸುಂಕ ಅಂತ ನಾವು ಕರ್ಕೋಬೋದು. ಈಗ Trump ಕೂಡ ಶ್ವೇತಭವನದ ಹುಲ್ಲು ಹಾಸಿನ ಮೇಲೆ ನಿಂತು ಅಂತಹದ್ದೇ ಪ್ರತಿ ಸುಂಕವನ್ನು ಜಗತ್ತಿನ ಮೇಲೆ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಜಗತ್ತಿನ 185 ರಾಷ್ಟ್ರಗಳ ಮೇಲೆ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಅಮೆರಿಕದೊಂದಿಗೆ ನೂರಾರು ಬಿಲಿಯನ್ ಡಾಲರ್ ವ್ಯಾಪಾರ ಇಟ್ಕೊಂಡಿರೋ ಟಾಪ್ 12 ಟ್ರೇಡಿಂಗ್ ಪಾರ್ಟ್ನರ್ಗಳ ಮೇಲೂ ಕೂಡ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ದಾರೆ. ಅಮೆರಿಕದ ಉತ್ಪನ್ನಗಳ ಮೇಲೆ ಎಲ್ಲ ರಾಷ್ಟ್ರಗಳು ಭಾರಿ ಟ್ಯಾರಿಫ್ ಹಾಕ್ತಾ ಇದ್ವು. ಇದರಿಂದ ಅಮೆರಿಕಾಗೆ ಅನ್ಯಾಯ ಆಗ್ತಾ ಇತ್ತು, ನಾವೇನು ಚಾರ್ಜೇ ಮಾಡ್ತಿರ್ಲಿಲ್ಲ. ಹೀಗಾಗಿ ನಮ್ಮ ಇಂಡಸ್ಟ್ರೀಸ್ನ ಉಳಿಸ್ಬೇಕು ಅಂದರೆ ಬನ್ನಿ ಮಾರಿ, ಟ್ಯಾರಿಫ್ ಕಟ್ಟಿಬಿಟ್ಟು ಮಾರಿ ಅಂತ ಹೇಳ್ತಾ ಇದ್ದಾರೆ. ರೆಸಿಪ್ರೋಕಲ್ ಟ್ಯಾರಿಫ್ ಮೂಲಕ ನಾನು ಅಮೆರಿಕವನ್ನು, ಅಮೆರಿಕದ ಇಂಡಸ್ಟ್ರಿಯನ್ನು ಮತ್ತೆ ಇಂಡಿಪೆಂಡೆನ್ಸ್ ಕೊಡಿಸ್ತಾ ಇದ್ದೀನಿ, ಸ್ವತಂತ್ರಗೊಳಿಸ್ತಾ ಇದ್ದೀನಿ, ಇಂಡಿಪೆಂಡೆಂಟ್ ಮಾಡ್ತಾ ಇದ್ದೀನಿ. ಏಪ್ರಿಲ್ 2 ಅಮೆರಿಕದ ಲಿಬರೇಷನ್ ಡೇ ಅಂತ ಕರಿಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ.
ಶ್ವೇತಭವನದ ಹೊರಗೆ ಕುಳಿತು ಇಡೀ ವಿಶ್ವವನ್ನೇ ಬದಲಾಯಿಸಬಲ್ಲ ಎಕ್ಸಿಕ್ಯೂಟಿವ್ ಆರ್ಡರ್ಗಳಿಗೆ ಸೈನ್ ಹಾಕಿದ್ದಾರೆ. 180ಕ್ಕೂ ಅಧಿಕ ರಾಷ್ಟ್ರಗಳ ಮೇಲೆ ಸುಂಕ. ಆಗಲೇ ಹೇಳಿದಾಗೆ 180-185 ರಾಷ್ಟ್ರಗಳ ಮೇಲೆ Trump ಸಾರ್ವತ್ರಿಕವಾಗಿ 10% ಸುಂಕ ವಿಧಿಸಿದ್ದಾರೆ. ಅಂದರೆ ಹೆಚ್ಚು ಕಮ್ಮಿ 90% ವಿಶ್ವ ಆಯಿತು. ಯಾವುದೇ ದೇಶ ಅಮೆರಿಕಾಗೆ ಏನೇ ಕಳಿಸ್ಬೇಕು ಅಂದರೂ ಕೂಡ ಇನ್ಮೇಲೆ ಬೇಸ್ ಟ್ಯಾರಿಫೇ 10%. ಅಂಟಾರ್ಟಿಕಾದಲ್ಲಿ ಜನವಸತಿ ಇಲ್ಲದಂತಹ ಕೆಲ ನಿರ್ಜನ ದ್ವೀಪಗಳ ಮೇಲೂ ಕೂಡ ಸುಂಕವನ್ನು ಹಾಕಿದ್ದಾರೆ. ಅಮೆರಿಕ ಟ್ರೇಡ್ ಸರ್ಪ್ಲಸ್ ಹೊಂದಿದ್ದ ಬ್ರಿಟನ್, ಬ್ರೆಜಿಲ್, ಸಿಂಗಪೂರ್, ಕೊಲಂಬಿಯಾಗೂ ಟ್ಯಾರಿಫ್ ಶಾಕ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ಬೇಸ್ ಹಾಕಿದ್ದಾರೆ. ಉದಾಹರಣೆಗೆ UKಗೆ 10% ಅಷ್ಟೇ ಹಾಕಿದ್ದಾರೆ. ಯಾಕಂದರೆ ಅಮೆರಿಕಾಗೆ ಟ್ರೇಡ್ ಸರ್ಪ್ಲಸ್ಸೇ ಇದೆ, ಅಲ್ಲಿ ವ್ಯಾಪಾರದ ಕೊರತೆ ಇಲ್ಲ, ಅಮೆರಿಕನೇ ಜಾಸ್ತಿ ಎಕ್ಸ್ಪೋರ್ಟ್ ಮಾಡುತ್ತೆ UKಗೆ. ಹಾಗಾಗಿ ಅದ್ರ ಮೇಲೆ 12ಕ್ಕೂ ಅಧಿಕ ರಾಷ್ಟ್ರಗಳ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಅನೌನ್ಸ್ ಮಾಡಿದ್ದಾರೆ. ಈ ವೇಳೆ ಯಾರು ಎಷ್ಟು ಟ್ಯಾರಿಫ್ ಹಾಕ್ತಾರೋ ನಾವು ಅಷ್ಟೇ ಟ್ಯಾರಿಫ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಕೆಲ ದೇಶಗಳು ಕಷ್ಟದಲ್ಲಿವೆ, ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ. ಹೀಗಾಗಿ ಹಾಫ್ ಡಿಸ್ಕೌಂಟ್ ರೇಟ್ನಲ್ಲಿ ಹಾಕ್ತಾ ಇದ್ದೀವಿ. ಅವ್ರು 100% ಹಾಕಿದ್ರೆ 50%, ಅವ್ರು 60% ಹಾಕಿದ್ರೆ 30% ಈ ರೀತಿ ಡಿಸ್ಕೌಂಟೆಡ್ ರೇಟ್ನಲ್ಲಿ ಹಾಕ್ತಾ ಇದ್ದೀವಿ. ಪಾಪ ಅವರು ಬದುಕಬೇಕಲ್ಲ ಅನ್ನೋ ರೀತಿಯಲ್ಲಿ Trump ಹೇಳಿದ್ದಾರೆ. ಉದಾಹರಣೆಗೆ ಚೀನಾ ಅಮೆರಿಕ ಮೇಲೆ 67% ಟ್ಯಾರಿಫ್ ಹಾಕುತ್ತೆ. ಟ್ಯಾರಿಫ್ ಅವರು ಬರೀ ಟ್ಯಾರಿಫ್ ಮಾತ್ರ ಅಲ್ಲ, ಟ್ಯಾರಿಫು ಆಮೇಲೆ ಕರೆನ್ಸಿ ಮನಿಪ್ಯುಲೇಷನ್ನು, ಟ್ರೇಡ್ ಬ್ಯಾರಿಯರ್ಸ್ ಅಂತೆಲ್ಲ ಬೇರೆ ಬೇರೆ ಥರದ್ದು ಕೌಂಟ್ ಮಾಡಿದ್ದಾರೆ. ಟ್ಯಾರಿಫ್ ಒಂದು, ಆಮೇಲೆ ಕರೆನ್ಸಿ ಮನಿಪ್ಯುಲೇಷನ್ ಅಂದರೆ ಚೀನಾ ಉದ್ದೇಶಪೂರ್ವಕವಾಗಿ ತನ್ನ ಕರೆನ್ಸಿಯನ್ನು ಮೌಲ್ಯ ಕಮ್ಮಿ ಮಾಡಿಕೊಂಡು ಅವ್ರು ರಫ್ತು ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ಇಂಪೋರ್ಟನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಮಾಡಿರುವಂಥ ಒಂದಷ್ಟು ಕ್ರಮಗಳನ್ನು ಮುಂಚೆಯಿಂದ ಟೀಕಿಸ್ತಾ ಇದ್ರು, ಅದನ್ನು ಕೂಡ ಕೌಂಟ್ ಮಾಡಿದ್ದಾರೆ. ಹಾಗೂ ಟ್ರೇಡ್ ಬ್ಯಾರಿಯರ್ಸ್, ಲೋಕಲಿ ಹಾಕುವಂಥ ವ್ಯಾಟ್ಗಳಾಗಿರ್ಬೋದು, ಅಥವಾ ಆ ರಾಷ್ಟ್ರದಲ್ಲಿ ಚೀನಾ ಅಥವಾ ಭಾರತ ಅವ್ರ ರಾಷ್ಟ್ರದಲ್ಲಿ ಅವರ ಇಂಡಸ್ಟ್ರಿ ಕೊಡೋ ಸಬ್ಸಿಡೀಸ್ ಆಗಿರ್ಬೋದು, ಅದೆಲ್ಲವನ್ನು ಟ್ರೇಡ್ ಬ್ಯಾರಿಯರ್ಸ್ ಅಂತ ಕೌಂಟ್ ಮಾಡ್ತಾರೆ Trump. ಅದೆಲ್ಲವನ್ನು ಸೇರಿಸಿ 67% ಚೀನಾ ನಮ್ಮ ಮೇಲೆ ಟ್ಯಾರಿಫ್ ಹಾಕುತ್ತೆ, ಅದಕ್ಕೆ ಪ್ರತಿಯಾಗಿ ನಾವು 34% ಅಷ್ಟೇ ಹಾಕ್ತಾ ಇದ್ದೀವಿ ಅಂತ Trump ಹೇಳಿದ್ದಾರೆ. ಉಳಿದಂತೆ ಅಮೆರಿಕದ ಮಿತ್ರ ಯುರೋಪಿಯನ್ ಯೂನಿಯನ್ ಮೇಲೆ 20%, ವಿಯೆಟ್ನಾಂ ಮೇಲೆ 46%, ಸ್ವಿಟ್ಜರ್ಲ್ಯಾಂಡ್ ಮೇಲೆ 31%, ಜಪಾನ್ ಮೇಲೆ 24% ಹೀಗೆ ಟ್ಯಾರಿಫ್ ಹಾಕ್ತಾ ಹೋಗಿದ್ದಾರೆ. ಕೆನಡಾ, ಮೆಕ್ಸಿಕೋಗಳಿಗೆ ಮಾತ್ರ ವಿಶೇಷ ವಿನಾಯಿತಿ ಕೊಟ್ಟಿದ್ದಾರೆ. ಏಪ್ರಿಲ್ 5ರಿಂದ 10% ಸಾರ್ವತ್ರಿಕ ಸುಂಕ ಹಾಗೆ ಏಪ್ರಿಲ್ 9ರಿಂದ ರೆಸಿಪ್ರೋಕಲ್ ಟ್ಯಾರಿಫ್ಗಳು ಜಾರಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ನೋಡಿದಾಗ ಅಮೆರಿಕ ಇಲ್ಲಿ ಸೆಕ್ಟರ್ ಸ್ಪೆಸಿಫಿಕ್ ಟ್ಯಾರಿಫ್ ಹಾಕಿರೋದು ಕಂಡು ಬರ್ತಾ ಇದೆ. ಆದರೆ ಇಲ್ಲಿ ಯಾವ್ಯಾವ ರಾಷ್ಟ್ರಕ್ಕೆ ಎಷ್ಟೆಷ್ಟು ಟ್ಯಾರಿಫ್ ಅಂತ ನೋಡಿದಾಗ ಕೆಲ ಇಂಟ್ರೆಸ್ಟಿಂಗ್ ಸಂಗತಿಗಳು ಕೂಡ ಹೊರಬೀಳ್ತಿವೆ. ಚೀನಾಗೆ ಸುಣ್ಣ, ಭಾರತಕ್ಕೆ ಬೆಣ್ಣೆ. ಈಗ ಆಲ್ರೆಡಿ ಹೇಳಿದ ಹಾಗೆ Trump ಚೀನಾ ಮೇಲೆ 34% ಟ್ಯಾರಿಫ್ ಹಾಕಿದ್ದಾರೆ. ಆದರೆ ಭಾರತದ ಮೇಲೆ ಕೇವಲ 26% ಪ್ರತಿ ಸುಂಕವನ್ನು ಹೇರಿದ್ದಾರೆ. ಇಲ್ಲಿ ಕೇವಲ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಬೇರೆ ರಾಷ್ಟ್ರಗಳಿಗೆ, ಅದರಲ್ಲೂ ಕೂಡ ಏಷ್ಯನ್ ರಾಷ್ಟ್ರಗಳ ಮೇಲೆ ಹಾಕಿರೋ ಟ್ಯಾರಿಫ್ ನೋಡಿದ್ರೆ ಭಾರತದ ಮೇಲೆ, ಮೋದಿ ಮೇಲೆ Trump ಸ್ವಲ್ಪ ಮಮಕಾರ ತೋರಿಸಿರೋದು ಕಾಣಿಸ್ತಾ ಇದೆ.
ಅಮೆರಿಕ ಜೊತೆ $150 ಬಿಲಿಯನ್ ವ್ಯಾಪಾರ ನಡೆಸೋ ವಿಯೆಟ್ನಾಂ ಮೇಲೆ 46% ಸುಂಕ ಹಾಕಿದ್ದಾರೆ. ಅದರಲ್ಲೂ ಚೀನಾ ಕಡೆಗೆ ಯಾರೆಲ್ಲ ವಾಲ್ತಾ ಇದ್ರು ಅವ್ರ ಮೇಲೆ ಮುಲಾಜ್ ಮಾಡಿಲ್ಲ. ಬಾಂಗ್ಲಾದ ಮೇಲೆ ಬರೆ ಹಾಕಿದ್ದಾರೆ 37%, ಪಾಕಿಸ್ತಾನದ ಮೇಲೆ 29%, ಅವ್ರು ಏನು ಎಕ್ಸ್ಪೋರ್ಟ್ ಮಾಡ್ತಾರೆ ಅವರು 29%, ಶ್ರೀಲಂಕಾ ಮೇಲೆ 44%, ಥೈಲ್ಯಾಂಡ್ ಮೇಲೆ 36%, ತೈವಾನ್ ಮಿತ್ರ ಅಮೆರಿಕದ್ದು 32%, ಇಂಡೋನೇಷ್ಯಾ ಮೇಲೆ 32%, ಕಾಂಬೋಡಿಯಾ ಮೇಲೆ 49%. ಹೀಗೆ ಭಾರತದ ಸುತ್ತಮುತ್ತ ಇರೋ ಪುಟಾಣಿ ರಾಷ್ಟ್ರಗಳು, ಅಲ್ಪ ಸ್ವಲ್ಪ ರಫ್ತು ಮಾಡ್ತಾ ಇದ್ದ ಏಷ್ಯನ್ ರಾಷ್ಟ್ರಗಳ ಮೇಲೆ ಭಾರತಕ್ಕಿಂತ 10% ಎಕ್ಸ್ಟ್ರಾ ಟ್ಯಾರಿಫ್ ಹಾಕಿದ್ದಾರೆ. ಭಾರತಕ್ಕೆ ವರದಾನ. ಈ ರೀತಿ ಉಳಿದ ಏಷ್ಯನ್ ರಾಷ್ಟ್ರಗಳ ಮೇಲೆ ಅಮೆರಿಕ ಹೈ ಟ್ಯಾರಿಫ್ ಹಾಕಿರೋದ್ರಿಂದ ಭಾರತಕ್ಕೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಚೀನಾ, ವಿಯೆಟ್ನಾಂ, ಬಾಂಗ್ಲಾ ಇವರೆಲ್ಲ ಭಾರತದ ಎಕ್ಸ್ಪೋರ್ಟರ್ಗಳಿಗೆ ಪ್ರತಿಸ್ಪರ್ಧಿಗಳು. ಜಪಾನ್, ದಕ್ಷಿಣ ಕೊರಿಯಾ, ಮಲೇಷ್ಯಾಗೆ ನಮಗಿಂತ ಕಮ್ಮಿ ಟ್ಯಾರಿಫ್ ಹಾಕಿದ್ದಾರೆ. ಆದರೆ ಆ ರಾಷ್ಟ್ರಗಳು ರಫ್ತು ಮಾಡೋ ಕ್ಷೇತ್ರಗಳಲ್ಲಿ ನಮ್ಮ ಉತ್ಪನ್ನಗಳು ಜಾಸ್ತಿ ಇಲ್ಲ. ಕೇವಲ ಮಲೇಷ್ಯಾ ಮಾತ್ರ ಒಂದೆರಡು ವಸ್ತುಗಳಿಗೆ ಕಾಂಪೀಟ್ ಮಾಡುತ್ತೆ ಭಾರತಕ್ಕೆ. ಹೀಗಾಗಿ ಈಗ ಭಾರತದ ಸರಕುಗಳು ಬೇರೆ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಎಕ್ಸ್ಪೋರ್ಟ್ ಮಾಡಿದಾಗ ಈ ಟ್ಯಾರಿಫ್ ಇದ್ದಂತೇನೂ ಬೇರೆ ರಾಷ್ಟ್ರಗಳ ಮೇಲೆ ಇನ್ನೂ ಜಾಸ್ತಿ ಟ್ಯಾರಿಫ್ ಇರೋದ್ರಿಂದ ನಮ್ಮ ವಸ್ತುಗಳೇ ಸ್ವಲ್ಪ ಚೀಪ್ ಆಗ್ತವೆ. ಟೆಕ್ಸ್ಟೈಲ್ ಗಾರ್ಮೆಂಟ್ ಕ್ಷೇತ್ರದಲ್ಲಿ ಮಾರ್ಕೆಟ್ ಹಿಗ್ಗಿಸೋಕೆ ಭಾರತಕ್ಕೆ ಒಳ್ಳೆ ಅಪಾರ್ಚುನಿಟಿ. ಜೊತೆಗೆ ಅಮೆರಿಕ ನಮ್ಮ ವ್ಯಾಪಾರ ಸಮಸ್ಯೆಗಳನ್ನು ಅಡ್ರೆಸ್ ಮಾಡೋದಾದರೆ ಟ್ಯಾರಿಫ್ ಇಳಿಸೋಕೆ ರೆಡಿ ಅಂತ ಕೂಡ ಹೇಳಿದೆ. ಅಂದರೆ ಅಮೆರಿಕ ಉತ್ಪನ್ನಗಳ ಮೇಲೆ ಟ್ಯಾರಿಫ್ ಇಳಿಸಿದ್ರೆ 26% ಇರೋ ಟ್ಯಾರಿಫ್ ಇನ್ನೂ ಕಮ್ಮಿನೂ ಆಗ್ಬೋದು. ಈಗ ಆಲ್ರೆಡಿ ಬೈಲ್ಯಾಟ್ರಲ್ ಟ್ರೇಡ್ ಮಾತುಕತೆ ನಡೀತಾ ಇದೆ. ಭಾರತ ಮ್ಯಾನುಫ್ಯಾಕ್ಚರಿಂಗ್ ಹೆಚ್ಚಿಸೋಕೆ ಒಳ್ಳೆ ಅವಕಾಶ ಇದು. ಹೇಗಿದ್ರು ಸ್ನೇಹಿತರೆ, Trump ಈ ಟ್ಯಾರಿಫ್ನಿಂದ ವ್ಯಾಪಾರಿ ಯುದ್ಧವನ್ನ ಸಾರದಂತೆ ಅಂತೂ ಆಗಿದೆ. ಗ್ಲೋಬಲೈಸೇಷನ್, ವಿಶ್ವವೇ ಒಂದು ಮಾರುಕಟ್ಟೆ ಅನ್ನೋ ಥಿಯರಿಗೆ ದೊಡ್ಡ ಪೆಟ್ಟನ್ನ Trump ಈಗ ಕೊಟ್ಟಿದ್ದಾರೆ. ತಕ್ಕ ಪ್ರತಿಕ್ರಿಯೆಗೆ ತಯಾರಾಗಿ ಗುಟುರು ಹಾಕಿದ ಡ್ರ್ಯಾಗನ್. ಚೀನಾ ಅಮೆರಿಕ ಜೊತೆ $582 ಬಿಲಿಯನ್ ವ್ಯಾಪಾರ ಮಾಡುತ್ತೆ ಅಂತ ಚೀನಾ ಮೇಲೆ ಮೊದಲೇ Trump 20% ಟ್ಯಾರಿಫ್ ಹಾಕಿದ್ರು. ಈಗ ಮತ್ತೆ 34% ಹಾಕಿದ್ದಾರೆ. ಹೀಗಾಗಿ ಚೀನಾ ಬೆದರಿಕೆ ಹಾಕಿದೆ, ಒಂದು ವೇಳೆ ಅಮೆರಿಕ ಇಮ್ಮಿಡಿಯೇಟ್ ಆಗಿ ಟ್ಯಾರಿಫ್ ವಾಪಸ್ ತಗೊಂಡಿಲ್ಲ ಅಂದ್ರೆ ಸರಿಯಾಗಿ ಪ್ರತಿಕ್ರಿಯೆ ಕೊಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಚೀನಾ ಹೆದರಿಸ್ತಾ ಇದೆ. ಇದರಿಂದ ಜಾಗತಿಕ ವ್ಯಾಪಾರ ಆರ್ಥಿಕತೆಗೆ ಧಕ್ಕೆ ಆದರೆ ನಮಗೆ ಗೊತ್ತಿಲ್ಲ ನೋಡಿ ಅಂತ ಹೇಳಿದೆ. ಯುರೋಪಿಯನ್ ಒಕ್ಕೂಟದ ಅಧ್ಯಕ್ಷ ಉರ್ಸುಲಾ ಕೂಡ ಜಗತ್ತಿನ ವ್ಯಾಪಾರಕ್ಕೆ ಇದು ಪೆಟ್ಟು ಕೊಡುತ್ತೆ, ಯುರೋಪಿಯನ್ ಯೂನಿಯನ್ ಶೀಘ್ರದಲ್ಲಿ ಕೌಂಟರ್ ಮೆಷರ್ಸ್ನ ತಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಜಪಾನ್ ಕೂಡ ಅಮೆರಿಕದ ನಿರ್ಧಾರ ಅತ್ಯಂತ ವಿಷಾದನೀಯ ಅಂತ ಕರೆದಿದೆ. ಬ್ರೆಜಿಲ್ ಸಂಸತ್ತು ಕೂಡ ಅಮೆರಿಕದ ಟ್ಯಾರಿಫ್ಗೆ ಕೌಂಟರ್ ಮಾಡೋ ಕಾಯ್ದೆಯನ್ನ ಪಾಸ್ ಮಾಡಿದೆ. ಭಾರತ ಮಾತ್ರ ಅಮೆರಿಕದ ಟ್ಯಾರಿಫ್ ಪರಿಣಾಮಗಳನ್ನು ಸ್ಟಡಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ. ಆದರೆ ಈ ಬಗ್ಗೆ ಡಿಸ್ಕಸ್ ಮಾಡೋಕೆ PMO high level meeting ಅಂತೂ ಕರೆದಿದೆ. ಕೇಂದ್ರ ಹಣಕಾಸು ಇಲಾಖೆ, ನೀತಿ ಆಯೋಗದ ಅಧಿಕಾರಿಗಳು ಈ ಮೀಟಿಂಗ್ನಲ್ಲಿ ಪಾಲ್ಗೊಳ್ತಾರೆ. ಜಗತ್ತಿಗೆ ಕಾದಿದೆಯಾ ಗಂಡಾಂತರ? ಟ್ಯಾರಿಫ್ ಯಾವಾಗಲೂ ವ್ಯಾಪಾರಕ್ಕೆ ಅಡ್ಡಗಾಲು. ಸುಂಕ ವಿಧಿಸಿದ್ರೆ ವ್ಯಾಪಾರ ಕಮ್ಮಿಯಾಗುತ್ತೆ. ಅದು ಎಲ್ಲರಿಗೂ ಅನ್ವಯ ಆಗಬೇಕಲ್ಲ, ನಮಗೆ ಮಾತ್ರ ಯಾಕೆ ಕೇಳ್ತೀರಾ ಅನ್ನೋದು Trump ವಾದ. ನೀವು 100% 150%, 80%, 200% ಎಲ್ಲ ಹಾಕಿ ನಾವು ಹಾಕಿದಾಗ ಮಾತ್ರ ಓ ಗ್ಲೋಬಲೈಸೇಷನ್ ಅಂದರೆ ಹೆಂಗೆ ಸ್ವಾಮಿ, ನೀವು ಕಮ್ಮಿ ಮಾಡಿ ನಾವು ಕಮ್ಮಿ ಮಾಡ್ತೀವಿ ಅನ್ನೋ Trump ವಾದ. ಆದರೆ ಅಮೆರಿಕ ಜಗತ್ತನ್ನು ಒಂದು ರೀತಿ ಇಷ್ಟು ದಿವಸ ಅಭ್ಯಾಸ ಮಾಡಿಸ್ಬಿಟ್ಟಿತ್ತು. ನಂದೆಲ್ಲ ಹಿರ್ಕೊಂಬಿಡಿ ನೀವೆಲ್ಲ ಅಂತ ಬಿಟ್ಬಿಟ್ಟಿತ್ತು. ಎಲ್ಲರೂ ಹೆವಿ ಟ್ಯಾಕ್ಸ್ ಹಾಕಿದ್ರು ಅಡ್ಜಸ್ಟ್ ಮಾಡ್ಕೊಳ್ತಿತ್ತು, ಅವ್ರು ಯಾರಿಗೂ ಹಾಕ್ತಿರ್ಲಿಲ್ಲ. ಜಗತ್ತು ಅದಕ್ಕೆ ಸೆಟ್ ಆಗಿತ್ತು. ಈಗ ಅದನ್ನು ಡಿಸ್ರಪ್ಟ್ ಮಾಡ್ತಿದ್ದಾರೆ Trump. ನಿಮಗೆ ಕಮ್ಮಿ ಟ್ಯಾರಿಫ್ ಬೇಕಾ, ನಮಗೂ ಕಮ್ಮಿ ಟ್ಯಾರಿಫ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಒಂದು ವೇಳೆ ಈಗ ಯಾವುದೇ ರಾಷ್ಟ್ರ ಅಮೆರಿಕಗೆ ಪ್ರತೀಕಾರವಾಗಿ ಟ್ಯಾರಿಫ್ ಏರಿಸದೇ ಇದ್ರೂ ಕೂಡ ಜಾಗತಿಕ ವ್ಯಾಪಾರದ ಬಂಡಿ ಕುಸಿಯುತ್ತೆ ಅನ್ನೋ ಆತಂಕ ಇದೆ. ಅಮೆರಿಕದಲ್ಲೂ ಕೂಡ ಭಾರಿ ಹಣದುಬ್ಬರ ಉಂಟಾಗ್ಬೋದು ಇದರಿಂದ. ಯಾಕಂದರೆ ಇಂಪೋರ್ಟ್ ಡಿಪೆಂಡ್ ಆಗಿರೋ ಕಂಟ್ರಿ ಎಲ್ಲ ಹೊರಗಿಂದ ಬರುತ್ತೆ ಅವರಿಗೆ. ಒಂದು ಅಮೆರಿಕದವರು ಈ ಚೈನಾ, ಭಾರತ, ಮೆಕ್ಸಿಕೋಗಿಂತ ಚೀಪಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಕಲಿಬೇಕು, ಅದು ಕಷ್ಟ. ಅಮೆರಿಕದಲ್ಲಿ ಲೇಬರ್ ಕಾಸ್ಟಿಂದ ಹಿಡಿದು ಎಲ್ಲ ಜಾಸ್ತಿ. ಹೊರಗಿಂದ ತರಿಸ್ಕೋಬೇಕು ಟ್ಯಾರಿಫ್ ಅಂತ ಹೇಳಿದ್ರೆ ಇವರೇನು ಕೈಯಿಂದ ಹಾಕ್ತಾರಾ? ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡೋರು ಟ್ಯಾರಿಫ್ ಸೇರಿಸ್ಬಿಟ್ಟು ಅಮೆರಿಕದ ಕಸ್ಟಮರ್ಸಿಗೆ ಮಾರ್ತಾರೆ. ಬೆಲೆ ಏರಿಕೆ ಆಗುತ್ತೆ ಅಮೆರಿಕದಲ್ಲಿ. ಅಮೆರಿಕದಲ್ಲಿ ರಿಸೆಷನ್ ಶುರುವಾದರೆ ಜಾಗತಿಕವಾಗಿ ಆರ್ಥಿಕ ಹಿಂಜರಿತ ಉಂಟಾಗುತ್ತೆ. ಸ್ಟಾಕ್ ಮಾರ್ಕೆಟ್ಗಳು ಬೀಳೋಕೆ ಶುರುವಾಗ್ತವೆ. ಯಾಕಂದರೆ ವ್ಯಾಪಾರ ಕುಸಿಯೋದ್ರಿಂದ ಕಂಪನಿಗಳ ಪ್ರಾಫಿಟ್ ಕೂಡ ಕುಸಿಯುತ್ತೆ. ಈಗ ಆಲ್ರೆಡಿ ಏಷ್ಯನ್ ಸ್ಟಾಕ್ ಮಾರ್ಕೆಟ್ಗಳೆಲ್ಲ ಬಿದ್ದು ಹೋಗಿವೆ. ಜಪಾನ್ನ ನಿಕ್ಕಾಯ್ 2.78%, ಹಾಂಗ್ಕಾಂಗ್ನ ಹ್ಯಾಂಗ್ ಸೆಂಗ್ 1.5%, ದಕ್ಷಿಣ ಕೊರಿಯಾದ ಕಾಪ್ಸಿ 1.5% ಕುಸಿತಿವೆ. ಯುರೋಪ್ನ ಯೂರೋ ಸ್ಟಾಕ್ಸ್ ಇನ್ನೂ ಓಪನ್ ಆಗಿಲ್ಲ, ಆದರೆ 1.8%, 2% ಬೀಳ್ಬೋದು ಅಂತ ಹೇಳ್ತಿದ್ದಾರೆ. ಅಮೆರಿಕದಲ್ಲಂತೂ ಕಳೆದೊಂದು ವಾರದಿಂದ ಬರೀ ಬೀಳ್ತಾನೆ ಇದೆ. ಮೊದಲೇ ಪ್ಯಾಂಡಮಿಕ್ನಿಂದ ವಿಶ್ವದ ಆರ್ಥಿಕತೆ ಹೊಡೆತ ತಿಂದಿತ್ತು. ಈಗೀಗ ಸುಧಾರಿಸ್ಕೊಳ್ತಾ ಬರ್ತಾ ಇದ್ರು. ಆದರೆ ಟ್ಯಾರಿಫ್ Trade War ನಿಂದ ಇನ್ನೂ ಪೆಟ್ಟು ತಿನ್ಬೋದು. Trump ಟ್ಯಾರಿಫ್ನಿಂದ ಈಗ ಅಮೆರಿಕದ ಸರಾಸರಿ ಆಮದು ಸುಂಕ 2.5%ನಿಂದ 22%ಗೆ ಏರಿಕೆಯಾಗುತ್ತೆ ಅಂತ ಫಿಚ್ ರೇಟಿಂಗ್ಸ್ ಹೇಳಿದೆ. 1910ರ ಸಮಯದಲ್ಲಿ ಅಮೆರಿಕ ಎಷ್ಟೊಂದು ಟ್ಯಾರಿಫ್ ಹೇರ್ತಾ ಇತ್ತು. ಈಗ ಒಂದು ಶತಮಾನದ ಬಳಿಕ ಮತ್ತೆ ಅದೇ ನಂಬರ್ಗೆ ಹೋಗ್ತಾ ಇದೆ. ಇದರಿಂದ ಜಗತ್ತಿನ ಆರ್ಥಿಕತೆ ಕುಗ್ಗಿ ಹೋಗ್ಬೋದು. 1910ರ time pre globalisation era, world war ಕೂಡ ಆಗಿರಲಿಲ್ಲ, ಫಸ್ಟ್ ಒನ್ ಕೂಡ. ಆವಾಗಿನೂ ಗ್ಲೋಬಲೈಸೇಷನ್ ಆಗಿರಲಿಲ್ಲ, ಜಗತ್ತು ಒಂದು ಮಾರುಕಟ್ಟೆ ಥರ ಇರಲಿಲ್ಲ ಆವಾಗ. ಜಗತ್ತು ಅಮೆರಿಕದ ಮೇಲೆ ಡಿಪೆಂಡೂ ಕೂಡ ಆಗಿರಲಿಲ್ಲ. ಇವಾಗ ಆ ಲೆವೆಲ್ಗೆ ಟ್ಯಾರಿಫ್ ಹಾಕ್ತೀವಂತ ಹೋಗಿರೋದ್ರಿಂದ ಜಾಗತಿಕವಾಗಿ ಅಲ್ಲೋಲ ಕಲ್ಲೋಲ ಉಂಟಾಗ್ತಿದೆ. ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋ ಕಂಟ್ರೀಸ್ಗೆ ತುಂಬ ಕಷ್ಟ ಆಗ್ತಾ ಇದೆ. ಚೈನಾ, ಮೆಕ್ಸಿಕೋ ಇವರೆಲ್ಲ ಅಮೆರಿಕಕ್ಕೆ ತುಂಬ ರಫ್ತು ಮಾಡ್ತಾಯಿದ್ರು, ಯುರೋಪಿಯನ್ ಯೂನಿಯನ್ ಕೂಡ. IMF ಈಗ ಆಲ್ರೆಡಿ 2025ರ ಗ್ಲೋಬಲ್ ಗ್ರೋತ್ ಪ್ರೊಜೆಕ್ಷನ್ನ 3.3%ಗೆ ಇಳಿಸಿದೆ. ಏನೋ Trump ಟ್ಯಾರಿಫ್ನಿಂದ ಅಮೆರಿಕದ ಇನ್ಫ್ಲೇಷನ್ ಹೆಚ್ಚಾಗುತ್ತೆ ಆಗಲೇ ಹೇಳಿದ ಹಾಗೆ. ಆದರೆ Trump ಹೇಳ್ತಾ ಇದ್ದಾರೆ ಅವೆಲ್ಲ ತಾತ್ಕಾಲಿಕ ಟ್ರಾನ್ಸಿಷನ್ ಟೈಮ್, ನಮ್ಮ ಇಂಡಸ್ಟ್ರೀಸ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು ಅಂದರೆ ಈ ರೀತಿ ಹಾಕಲೇಬೇಕು, ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗುತ್ತೆ ಬಿಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಟ್ಯಾರಿಫಲ್ಲಿ ದುಡ್ಡು ಕಲೆಕ್ಟ್ ಆಗುತ್ತಲ್ಲ, ಅದನ್ನು ಅಮೆರಿಕನ್ ನಾಗರಿಕರಿಗೆ ಟ್ಯಾಕ್ಸ್ ವಿನಾಯಿತಿ ಕೊಡೋಕೆ ಯೂಸ್ ಮಾಡ್ತೀವಿ ಅನ್ನೋ ಥರದಲ್ಲಿ Trump ಉದ್ದೇಶವನ್ನು ಹೊಂದಿರೋದು ಕಾಣಿಸ್ತಾ ಇದೆ.
ಅಂದರೆ ಅಮೆರಿಕದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ಬೋದು, ಆದರೆ ನಾವು ಟ್ಯಾಕ್ಸ್ ಫುಲ್ ಕಮ್ಮಿ ಮಾಡಿಬಿಡ್ತೀವಿ. ಅಮೆರಿಕನ್ ನಾಗರಿಕರಿಂದ ಟ್ಯಾಕ್ಸ್ನ ಸಂಗ್ರಹ ಮಾಡಿ ವಿದೇಶಗಳಿಗೆ ಹಂಚೋದರ ಬದಲು ವಿದೇಶಗಳಿಂದ ಟ್ಯಾರಿಫ್ ಸಂಗ್ರಹ ಮಾಡಿ ನಾವು ಅಮೆರಿಕನ್ ನಾಗರಿಕರಿಗೆ ಟ್ಯಾಕ್ಸ್ ವಿನಾಯಿತಿಯನ್ನು ಕೊಡ್ತೀವಿ. ಅವ್ರು ಕಟ್ಟೋ ಟ್ಯಾಕ್ಸ್ ತುಂಬ ಕಮ್ಮಿ ಮಾಡಿಬಿಡ್ತೀವಿ. ಅವಾಗ ಅಲ್ಲಿಂದ ಅಲ್ಲಿಗೆ ಮ್ಯಾಚ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ Trump ಇದ್ದಂಗೆ ಕಾಣಿಸ್ತಾ ಇದೆ. ಆದರೂ ಕೂಡ ಸ್ನೇಹಿತರೆ, ಜಾಗತಿಕ ವ್ಯಾಪಾರದಲ್ಲಿ 13% ಅಮೆರಿಕ ಪಾಲನ ಹೊಂದಿದೆ ಒಂದೇ ರಾಷ್ಟ್ರ. ಯುರೋಪ್ ಇಡೀ ಖಂಡ 38%, ಏಷ್ಯಾ ಇಡೀ ಖಂಡ 35% ಪಾಲನ್ನು ಹೊಂದಿವೆ. ಆದರೆ ಈ ವ್ಯಾಪಾರದಲ್ಲಿ ನಿಮ್ಮ ಗಮನಕ್ಕಿರಲಿ, ಯುರೋಪ್ ಮತ್ತು ಏಷ್ಯಾ ಅಮೆರಿಕದ ಮೇಲೆ ಡಿಪೆಂಡ್ ಆಗಿವೆ. ಅಮೆರಿಕ 13% ಇಷ್ಟೊಂದು ಕಮ್ಮಿ ಟ್ಯಾರಿಫ್ ಇದ್ರೂ ಕೂಡ, ಜಗತ್ತು ಅವ್ರ ಮೇಲೆ ಜಾಸ್ತಿ ಟ್ಯಾರಿಫ್ ಹಾಕ್ತಾ ಇದ್ರೂ ಕೂಡ 13% ಒಂದೇ ರಾಷ್ಟ್ರ ಪಾಲನ ಹೊಂದಿತ್ತು. ಹಾಗಾಗಿ ಈ ನಂಬರ್ಸ್ನ ಕೇರ್ಫುಲ್ ಆಗಿ ನೋಡಬೇಕು. ಯುರೋಪ್ ಒಂದು ಖಂಡ 38%, ಏಷ್ಯಾ 35% ಒಂದು ಖಂಡ. ಇವರು ಅಮೆರಿಕದ ಗೂಡ್ಸ್ಗಳಿಗೆ ಜಾಸ್ತಿ ಟ್ಯಾರಿಫ್ ಹಾಕಿ, ಇವರು ಗೂಡ್ಸ್ ಮೇಲೆ ಅಮೆರಿಕದ ಕಮ್ಮಿ ಟ್ಯಾರಿಫ್ ಇತ್ತು, ಸರಿಯಾಗಿ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇಷ್ಟು ಪಾಲಿದೆ ಈಗ. ಏಷ್ಯಾ 35%, ಯುರೋಪ್ 38%, ಅಮೆರಿಕದ ಆದರೂ ಸಿಂಗಲ್ ಕಂಟ್ರಿ 13% ಇದೆ. ಆದರೆ ಈಗ ಇಷ್ಟೊಂದು ಟ್ಯಾರಿಫ್ ಹಾಕಿರೋದ್ರಿಂದ ಈ ನಂಬರ್ಸ್ ಎಲ್ಲವೂ ಮೇಲೆ ಕೆಳಗಾಗೋ ಸಾಧ್ಯತೆ ಇದ್ದೇ ಇರುತ್ತೆ. ಆದರೆ ಸದ್ಯಕ್ಕೆ ಭಾರತ ಒಂದು ಮಟ್ಟಿಗೆ ಸಮಾಧಾನಕರ ಅನ್ನೋ ರೀತಿಲಿದೆ. ಯಾಕಂದರೆ ಭಾರತ ಓಪನ್ ಆಗಿ ಅಮೆರಿಕವನ್ನು, Trump ರನ್ನು ಯಾವತ್ತೂ ಕೂಡ ಬೈದಿಲ್ಲ. ಆಸ್ಟ್ರೇಲಿಯಾದ ಪ್ರೈಮ್ ಮಿನಿಸ್ಟರ್ ಹೇಳಿದ್ದಾರೆ, ಇದು ಮಿತ್ರ ಮಾಡೋ ಕೆಲಸ ಅಲ್ಲ ಇದು ಅಂತ ಬೈದಿದ್ದಾರೆ. ಜಪಾನ್ನವರು, ಅಮೆರಿಕದ ಕ್ಲೋಸ್ ಯುರೋಪಿಯನ್ ಅಲೈಸ್, ಕೆನಡಾ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಚೈನಾ ಅಂತೂ ಗುಟುರು ಹಾಕ್ತಾ ಇದೆ. ಆದರೆ ಭಾರತ ಡಿಪ್ಲೊಮ್ಯಾಟಿಕಲಿ ಹ್ಯಾಂಡಲ್ ಮಾಡ್ತಾ ಇದೆ. ಇದುವರೆಗೂ ಯಾವುದೇ ಪ್ರತಿಕ್ರಿಯೆನೇ ಭಾರತ ಕೊಟ್ಟಿಲ್ಲ. ಆಲ್ರೆಡಿ ಒಳಗಿನೊಳಗೆ ಭಾರತ ಮತ್ತು ಅಮೆರಿಕದ ನಡುವೆ BTA, bilateral trade ಅಗ್ರಿಮೆಂಟ್ನ ಮಾತುಕತೆ ಕೂಡ ನಡೀತಾ ಇದೆ. ಸೊ ಈ ಟ್ಯಾರಿಫ್ ಆಲ್ರೆಡಿ ಎಲ್ಲರ ಮೇಲೆ ಹಾಕಿರೋದ್ರಿಂದ, ಇರೋದ್ರಲ್ಲಿ ಭಾರತಕ್ಕೆ ಒಂಚೂರು ಕಮ್ಮಿ ಇರೋದ್ರಿಂದ ಅಡ್ವಾಂಟೇಜ್ ಸಿಗುತ್ತೆ ಭಾರತಕ್ಕೆ. ಒಂದು ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ ಆಗಿ ಇನ್ನಷ್ಟು ಟ್ಯಾರಿಫ್ ಇಳಿಸೋದ್ರಲ್ಲಿ ಭಾರತ ಯಶಸ್ವಿ ಆಯಿತು ಅಂತ ಹೇಳಿದ್ರೆ ಭಾರತಕ್ಕೆ ಇನ್ನಷ್ಟು ಅಡ್ವಾಂಟೇಜೇ ಆಗಬಹುದು. ಹಾಗಾಗಿ ಜಗತ್ತಿನಾದ್ಯಂತ ಭಾರಿ ಪತನ ಆದರೂ ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಆಸುಪಾಸಿಗೆ ಭಾರತದ ಮಾರ್ಕೆಟ್ ದೊಡ್ಡ ಪ್ರಮಾಣದಲ್ಲಿ ಪತನವನ್ನು ಕಂಡಿರಲಿಲ್ಲ. ಒಂಚೂರು ಮೇಲೆ ಕೆಳಗೆ ಇತ್ತು ಬಿಟ್ಟರೆ ಕ್ರ್ಯಾಶ್ ಅನ್ನೋ ಥರದಲ್ಲಿ ಏನೂ ಕೂಡ ಆಗಿರಲಿಲ್ಲ. ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.